Bigg boss ಸಡಗರ ಇನ್ನೇನು ಕೇವಲ ಕೆಲವೇ ಕೆಲವು ದಿನಗಳಲ್ಲಿ ಪ್ರಾರಂಭವಾಗಲಿದೆ. ಅದೆಷ್ಟೋ ಲಕ್ಷಾಂತರ ಕನ್ನಡಿಗರು Bigg boss season ಹನ್ನೊಂದರ ಪ್ರಾರಂಭಕ್ಕೆ ಕಾಯುತ್ತಿದ್ದಾರೆ. Bigg boss ಮೊದಲ ಪ್ರೋಮೋ ಕೂಡ ಬಿಡುಗಡೆಯಾಗಿದೆ. Bigg boss season ಹನ್ನೊಂದರ ಸ್ಪರ್ಧಿಗಳ ವಿವರವೂ ಸಿದ್ಧವಾಗಿದೆ. ಹೀಗಿರುವಾಗ ನಮ್ಮ ಕರುನಾಡಿನ ಅದೆಷ್ಟೋ ಲಕ್ಷಾಂತರ ಅಭಿಮಾನಿಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಗಿಟ್ಟಿಸಿಕೊಂಡಿರುವ ಪ್ರಾಂಕ್ ಕನ್ನಡಿಗ ಎಂಬ ಟೆಡ್ಡಿ ಕನ್ನಡಿಗ ಬಹಳಷ್ಟು ದಿನಗಳಿಂದ ಟೆಡ್ಡಿ ಬಟ್ಟೆ ಧರಿಸಿ ಸರ್ಕಾರಿ ಶಾಲಾ ಮಕ್ಕಳನ್ನು ಮನರಂಜಿಸಿ ಬಡ ಮಕ್ಕಳ ಮುಖದಲ್ಲಿ ಸಂತಸ ಮೂಡಿಸುತ್ತಿದ್ದಾರೆ. ಇವರು Bigg boss ಸ್ಪರ್ಧಿಯಾಗಿ ಹೋಗುವ ಕನಸು ಹೊತ್ತು ಈ ಕೆಲಸ ಮಾಡುತ್ತಿದ್ದಾರೆ. ಇಂತಹ ಬಡ ಪ್ರತಿಭೆಗಳನ್ನು ಬೆಳೆಸಬೇಕು. ಇವರ ಕನಸಿನಂತೆ ಇವರ ತಂದೆ ತಾಯಿ ಈತನನ್ನು Bigg boss ಸ್ಪರ್ಧಿಯಾಗಿ ನೋಡಬೇಕು. ನಮ್ಮ ಕರುನಾಡಿನ ಕನ್ನಡಿಗರು ಒಮ್ಮೆ ಮನಸ್ಸು ಮಾಡಿದ್ರೆ ಸಾಕು. ಡ್ರೋನ್ ಪ್ರತಾಪ್ ಅವರನ್ನು ರನ್ನರ್ ಅಪ್ ಮಾಡಿದ್ದಾರೆ. ಹೀಗಿರುವಾಗ ಪ್ರಾಂಕ್ ಕನ್ನಡಿಗ ಅವರನ್ನು Bigg boss season ಹನ್ನೊಂದಕ್ಕೆ ಸ್ಪರ್ಧಿಯಾಗಿ ಕಳಿಸುವ ನಂಬಿಕೆ ಖಂಡಿತ ಇದೆ. ಸ್ನೇಹಿತರೆ, ಇಂತಹ ಪ್ರಯತ್ನ ನಾವು ಮಾಡದಿದ್ದರೂ ಪರವಾಗಿಲ್ಲ, ಆದರೆ ಈ ವ್ಯಕ್ತಿ ಮಾಡಿದ್ದಾರೆ. ಪ್ರತಿಭೆಗೆ ಬೆಲೆ ಕೊಡಬೇಕು. ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತದೆ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.